ನಮಸ್ಕಾರ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ವಿರುದ್ಧ ಆಹಾರ ಸೇವನೆ ಅಂದರೆ Opposite food ಈ ವಿಷಯ ಕುರಿತು ಹೇಳ್ತಾ ಇದ್ದೇನೆ. ನಾವು ಸೇವಿಸುವ ಆಹಾರವೇ ಅನೇಕ ಬಾರಿ ನಮ್ಮ ದೇಹಕ್ಕೆ ಹೊಂದಿಕೊಳ್ಳದೆ ಅಲ್ಪ ರೂಪ ವಿಷವಾಗಿ ಪರಿಗಣಿಸುವುದಕ್ಕೆ ವಿರುದ್ಧ ಆಹಾರ ಎನ್ನುತ್ತೇವೆ. ಕೆಲವೊಂದು ಆಹಾರವನ್ನು ಒಟ್ಟಿಗೆ ಸೇವಿಸಿದಾಗ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತವೆ. ನಾವು ಸೇವಿಸುವ ಆಹಾರಗಳು ಮೂರು ಪ್ರಮುಖ ಆರೋಗ್ಯ ಪಾಲನೆಗೆ ಅನುಕೂಲವಾಗಬೇಕು. ಅಂದರೆ ನಮ್ಮ ದೇಹದ ಆರೋಗ್ಯವನ್ನು ವಾತ, ಪಿತ್ತ ಮತ್ತು ಕಫ ಎನ್ನುವ ಮೂರು ಗುಣಗಳು ಆಳುತ್ತವೆ. ಈ ಮೂರು ಗುಣಗಳಲ್ಲಿ ಅಸಮತೋಲನ ಉಂಟಾದಾಗ ಅಥವಾ ವೈಪರೀತ್ಯಗಳು ಸಂಭವಿಸಿದಾಗ ಆರೋಗ್ಯದಲ್ಲಿ ಪ್ರಮುಖ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಈ ನಿಟ್ಟಿನಲ್ಲಿಯೇ ಆಯುರ್ವೇದದಲ್ಲಿ ಆಹಾರವನ್ನು ಸೇವಿಸುವ ಕ್ರಮ ಹಾಗೂ ಆಯ್ಕೆಯನ್ನು ಭಿನ್ನ ರೀತಿಯಲ್ಲಿ ಹೇಳುತ್ತಾರೆ. ಅವು ವಿರುದ್ಧ ಆಹಾರಗಳು ಯಾವುವೆಂದರೆ, ಆಯುರ್ವೇದದ ಪ್ರಕಾರ ಕೆಲವು ಆಹಾರವನ್ನು ಸಂಯೋಜನೆಯ ನಮ್ಮ ಜೀರ್ಣಕ್ರಿಯೆಯ ಮೇಲೆ ಹಾಗೂ ಆರೋಗ್ಯದ ಮೇಲೆ ಗಂಭೀರ ಪ್ರಭಾವವನ್ನು ಬೀರುತ್ತವೆ. ಅವು ವಿರುದ್ಧ ಆಹಾರ ಯಾವುಗಳೆಂದರೆ, ಕಾಫಿ, ಚಹಾ ಜೊತೆ ಐಸ್ ಕ್ರೀಮ್ ತಿನ್ನಬಾರದು. ಹಾಲಿಗೆ ಉಪ್ಪು ಸೇರಿಸಿ ಕುಡಿಯಬಾರದು. ಸಾಸಿವೆ ಎಣ್ಣೆಯಲ್ಲಿ ಕರಿದ ಮೀನನ್ನು ತಿನ್ನಬಾರದು. ರಾತ್ರಿ ಹೊತ್ತಿನಲ್ಲಿ ಮೊಸರು ಕುಡಿಯಬಾರದು. ಮೊಳಕೆ ಬರಿಸಿದ ಕಾಳುಗಳೊಂದಿಗೆ ಬೆಲ್ಲ ಆಗಲಿ, ಎಳ್ಳು, ಜೇನು, ಹಾಲು ಸೇವಿಸಬಾರದು. ಹುಳಿ ಪದಾರ್ಥಗಳ ಸೇವನೆ ನಂತರ ಹಾಲನ್ನು ಕುಡಿಯಬಾರದು. ಯಾವುದೇ ಬಿಸಿ ಪದಾರ್ಥಗಳೊಂದಿಗೆ ಜೇನುತುಪ್ಪವನ್ನು ಸೇವಿಸಬಾರದು. ತುಳಸಿ ರಸದೊಂದಿಗೆ ಹಾಲನ್ನು ಕುಡಿಯಬಾರದು. ತುಪ್ಪ ಮತ್ತು ಜೇನುತುಪ್ಪವನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ತಿನ್ನಬಾರದು. ಕೋಳಿ ಮಾಂಸವನ್ನು ಮೊಸರಿನೊಂದಿಗೆ ಸೇವಿಸಬಾರದು. ಅರಿಶಿಣವನ್ನು ಸಾಸಿವೆ ಎಣ್ಣೆಯಲ್ಲಿ ಬೇಯಿಸಿ ತಿನ್ನಬಾರದು. ಸೊಪ್ಪಿನ ಪಲ್ಯ ತಿಂದು ಹಾಲು ಕುಡಿಯಬಾರದು. ಮೊಸರಿನೊಂದಿಗೆ ಬಾಳೆಹಣ್ಣು ತಿನ್ನಬಾರದು. ನಿಂಬೆ ಹಣ್ಣಾಗಲಿ ಅಥವಾ ದ್ರಾಕ್ಷಿಯ ಹಣ್ಣಾಗಲಿ ಪಾನಕವನ್ನು ತಾಮ್ರದ ಪಾತ್ರೆಯಲ್ಲಿಟ್ಟು ಉಪಯೋಗಿಸಬಾರದು.
ಆಡು ಮತ್ತು ಕುರಿ ಮಾಂಸದೊಡನೆ ಮೀನು ತಿನ್ನಬಾರದು. ಚಕ್ಕುಲಿ ತಿಂದು ಮದ್ಯಪಾನ ಮಾಡಬಾರದು. ಮೂಲಂಗಿ ಪಲ್ಯಕ್ಕೆ ಬೆಣ್ಣೆ ಸೇರಿಸಿ ತಿನ್ನಬಾರದು. ಹೀಗೆ ಇವೆಲ್ಲಗಳು ವಿರುದ್ಧ ಆಹಾರವಾಗಿವೆ. ಈ ರೀತಿಯ ಸೇವನೆಯಿಂದ ದೇಹದಲ್ಲಿನ ಹಾರ್ಮೋನ್ ಬದಲಾವಣೆಯಾಗುತ್ತದೆ. ಬಿಸಿ ಮತ್ತು ತಂಪಾದ ಆಹಾರವನ್ನು ಒಟ್ಟಿಗೆ ಸೇವಿಸಬಾರದು. ಈ ಎರಡು ಪದಾರ್ಥಗಳ ನಡುವಿನ ಅಂತರ ಎರಡು ಗಂಟೆ ಆದರೂ ಇರಬೇಕು. ವಿರುದ್ಧ ಆಹಾರ ಸೇವನೆಯಿಂದ ತಿಂದಂಥ ಆಹಾರವು ವಿಷವಾಗಿರುವುದರೊಂದಿಗೆ ವಿಷವಾಗಿ ಯಾವುದರೊಂದು ಕಾಯಿಲೆಗೆ ದಾರಿ ಮಾಡಿ ಕೊಟ್ಟಂತಾಗ್ತದೆ. ಅಲರ್ಜಿ ಬರ್ಬೋದು, ತುರಿಸಿಕೆ ಬರ್ಬೋದು, ಕುರು, ಬಾವು, ವಾತ, ಕರಳು ಬೇನೆ ಕಾಣುತ್ತವೆ. ಯಾವುದೇ ಔಷಧಿ ತೆಗೆದುಕೊಂಡರೂ ಕಡಿಮೆಯಾಗುವುದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching my videos.